एकमेवाद्वितीयम्।
ನದಿಯಲ್ಲಿ ಸ್ನಾನ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ನರ್ಮದಾ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ, ಓಂಕಾರೇಶ್ವರ ದರ್ಶನ ಇವತ್ತು ಬೆಳಗ್ಗೆ ಒಂದು ಸಲ ಮಾಡ್ಕೋಬೇಕು. ನಿನ್ನೆ ಸ್ನಾನ ಮಾಡಿ ಮಧ್ಯಾಹ್ನ 2 ಗಂಟೆಗೆ ದರ್ಶನ ಮಾಡ್ಕೊಂಡಿದ್ವಿ. ಈಗ ಬೆಳಗ್ಗೆ ಸ್ನಾನ ಮಾಡಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನದಿ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ. ಜನ ತುಂಬ ಬರ್ತಾರೆ, ತುಂಬ ಜನ ಬರ್ತಾರೆ. ನಿನ್ನೆ ನಾನು ನಿಮಗೆ ಡ್ಯಾಮ್ ಇದೆ ಇಲ್ಲಿ, ನರ್ಮದಾ ನದಿಗೆ ಡ್ಯಾಮ್, ಆ ಡ್ಯಾಮ್ ನಿಮಗೆ ತೋರಿಸಿಲ್ಲ, ಡ್ಯಾಮ್ ತೋರಿಸ್ಬೇಕಾಗಿದೆ ನಿಮಗೆ. ಇಲ್ಲಿ ಊಟ ಏನು ಗೊತ್ತಾ? ಹಾಲು, ಆಲೂಗಡ್ಡೆ, ಆಲೂಗಡ್ಡೆ ಇಲ್ಲದೆ ಏನಿಲ್ಲ, ಎಲ್ಲ ಹಾಲು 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 ಹಾಲು. ಇಡ್ಲಿ ದೋಸೆ ಸಿಗುತ್ತೆ ಎಲ್ಲೋ ಒಂದು ಹೋಟೆಲಲ್ಲಿ, ಆದರೆ ತುಂಬ ಕಾಸ್ಟ್ಲಿ. ಒಂದು 3 ಇಡ್ಲಿ ಚಿಕ್ಕ ಚಿಕ್ಕ ಇರ್ತವೆ, ಇಷ್ಟೇ ಇಷ್ಟೇ, ಅವಕ್ಕೆ 80 ರೂಪಾಯಿ 100 ರೂಪಾಯಿ ಚಾರ್ಜ್ ಮಾಡ್ತಾರೆ. ಒಂದು ದೋಸೆಗೆ ಏನಿಲ್ಲ 100, 150, 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಇಲ್ಲಿ ತುಂಬ ಕಾಸ್ಟ್ಲಿ ನೋಡಿ. ಅಲ್ಲಿ ಡ್ಯಾಮ್ ಅದು, ಅಲ್ಲಿ ಕಾಣ್ತಾ ಇರೋದು ಡ್ಯಾಮ್ ನೋಡ್ತಾ ಇದ್ದರೆ ಒತ್ತಡ ಮಹಾತ್ಮ ಮಲಗಿದ್ದಾರೆ. ಅದೇ ದೇವಸ್ಥಾನ, ದೇವಸ್ಥಾನ ಕಾಣೋಲ್ಲಲ್ಲ, ದೇವಸ್ಥಾನ ಕಾಣೋಲ್ಲ. ಹಾಂ, ಇಲ್ಲಿ ದೇವಸ್ಥಾನ ಕಾಣೋಲ್ಲಲ್ಲ ನಮಗೆ, ಇಲ್ಲಿ ಕಾಣ್ತಾ ಇದೆ. ಹಾಂ, ಇದೇ ದೇವಸ್ಥಾನ ನೋಡಿ, ಮಹಾಬಲೇಶ್ವರ ದೇವಸ್ಥಾನ ಅಲ್ಲ, ಓಂಕಾರೇಶ್ವರ ದೇವಸ್ಥಾನ.
ಓಂಕಾರೇಶ್ವರ.
ಮಹಾಬಲೇಶ್ವರ ಬರ್ತದಪ್ಪ. ಮಹಾಕಾಲ ದೇವಸ್ಥಾನ. ನರ್ಮದೆ ಹರಿತಾ ಇದ್ದಾಳೆ. ಅದು ಡ್ಯಾಮ್ ನೋಡಿ, ಡ್ಯಾಮ್ ಇದೆ, ಡ್ಯಾಮ್. ಬನ್ನಿ.
ನಾವು ಸ್ನಾನ ಮಾಡ್ತೀವಿ. ಸ್ನಾನ ಮಾಡಿಬಿಟ್ಟು ಮುಂದೆ ದರ್ಶನಕ್ಕೆ ಹೋಗೋದು ಆಲೋಚನೆ ಮಾಡ್ತೀವಿ. ಇದು ನರ್ಮದಾ ಡ್ಯಾಮ್. ಇದು ಓಂಕಾರೇಶ್ವರ ದೇವಸ್ಥಾನ. ಇದು ಓಂಕಾರೇಶ್ವರ ದೇವಸ್ಥಾನ. ನರ್ಮದಾ ನದಿ ಹರಿತಾ ಇದೆ ನೋಡಿ. ಹಡಗುಗಳೆಲ್ಲ ನಿಂತ್ಕೊಂಡಿದ್ದಾವೆ. ಅಲ್ಲಿ ಶಂಕರಾಚಾರ್ಯ ಮೂರ್ತಿ ಇದೆ ನೋಡಿ.
ಓಂ ಕಲ್ಸುಮ.
ಓ ಶಂಕರಾಚಾರ್ಯ ಮೂರ್ತಿ ನೋಡಿ, ಇಲ್ಲಿ ಶಂಕರಾಚಾರ್ಯರಿದ್ದಾರೆ. ಏನು ಸೌಂಡು ನದಿಯಲ್ಲಿ, ಸೌಂಡು, ನದಿ ಸೌಂಡ್ ಆರ್ನ ಆಗ್ತಾ ಇದೆ ನದಿ. ನಿನ್ನೆ ನದಿಯಲ್ಲಿ ತುಂಬ ಲಿಂಗಗಳನ್ನು ಹುಡುಕಕ್ಕೆ ಪ್ರಯತ್ನ ಮಾಡಿದೆ, ಅವರೆಲ್ಲ ಚೌಕನೂ ಇದ್ದಾವೆ, ರೌಂಡು ಸಿಗ್ತಾ ಇಲ್ಲ. ಹುಡುಕಿ ಹುಡುಕಿ ಎಲ್ಲ ಸಾಕಾಯಿತು. ಏನೋ 1 2 3 4, ಒಂದು 4 ಲಿಂಗಗಳು ಸಿಕ್ಕುವು. ಸ್ವಲ್ಪ ಬೇರೆ ಕಡೆಗೆ ಏನು ಸಿಗ್ತವೆ? ಇಲ್ಲೆಲ್ಲ ಕೆಂಪು ಕಲ್ಲು ಇದೆ, ಹೆಚ್ಚಾಗಿ ಕೆಂಪು ಕಲ್ಲು ಇಲ್ಲಿ ನರ್ಮದಾ ನದಿ ಕೆಂಪು ಕಲ್ಲು. ಇಲ್ಲಿ ಶಂಕರಾಚಾರ್ಯರು ಆಶ್ರಮಗಳೆಲ್ಲ ಇದ್ದಾವೆ ಆ ಕಡೆ ಈ ಕಡೆಗೆ ನದಿ ದಡದಲ್ಲಿ. ಅವೆಲ್ಲ ಆಶ್ರಮಗಳು ನೋಡಿ, ಆ ಕಡೆಗೆಲ್ಲ ಇದಾವಲ್ಲ ಅವೆಲ್ಲ ಆಶ್ರಮಗಳು. ತುಂಬ ಆಶ್ರಮಗಳಿದ್ದಾವೆ. ನಿನ್ನೆ ಹೋಗಿದ್ವಿ ನಾವು, ಅಲ್ಲಿವರೆಗೆ ಹೋಗಿದ್ವಿ. ಆಶ್ರಮಗಳಿದ್ದಾವೆ ಇಲ್ಲಿ, ದೇವಸ್ಥಾನಗಳು ಆಶ್ರಮಗಳು ಇದ್ದಾವೆ. ನಾವು ಏನು ಪರಿಚಯ ಮಾಡ್ಕೊಳಕ್ಕೆ ಹೋಗಿಲ್ಲ ಅಷ್ಟೊಂದು.
ಸ್ನೇಹಿತರೆ, ಅಲ್ಲಿ ಕಾಣ್ತಿರೋದೆಲ್ಲ ಮಠಗಳು, ಆಶ್ರಮಗಳು. ನಿನ್ನೆ ಸಂಜೆ ಅಲ್ಲೆಲ್ಲ ಹೋಗಿದ್ವಿ ನಾವು. ಆಶ್ರಮಗಳಿದ್ದಾವೆ, ಮಠಗಳಿದ್ದಾವೆ, ಆಧ್ಯಾತ್ಮಿಕ ಚಟುವಟಿಕೆಗಳೆಲ್ಲ ನಡೀತವೆ ಅಲ್ಲಿ. ಆ ಕಡೆಗೆಲ್ಲ ಹೋಗಿದ್ವಿ. ಆಶ್ರಮಗಳಿವೆ ಆಧ್ಯಾತ್ಮಿಕ, ಇದೆಲ್ಲ ಹೋಗಿದ್ವಿ. ಒಂದು ಸೈಡ್ ನಿನ್ನೆ ಹೋಗಿ ನೋಡ್ಕೊಂಬಂದ್ವಿ. ಯಾವುದೋ ಮಠ ಇದೆ, ದೇವಸ್ಥಾನ ಇದೆ. ಅದ್ರ ಬರ್ಬೇಕಾಯ್ತು ನಾವು, ಅದ್ರ ಬರ್ಬೇಕು, ಅದ್ರಾಗ ಎಕ್ಸಿಟ್ ಅದು. ಹಾಂ. ಪ್ರಾಚೀನ ಭವೇಶ್ವರ ಮಂದಿರ.
ಪ್ರಾಚೀನ ಅಖಾಡನ ಇದು, ಬ್ರಹ್ಮೇಶ್ವರ ಮಂದಿರ. ನಂದಿ ಇದೆ, ನಂದಿ. ಓಂ ನಮಃ ಶಿವಾಯ. ಪ್ರಾಚೀನ ಮಂದಿರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಬ್ರಹ್ಮೇಶ್ವರ ಮಂದಿರ, ಬ್ರಹ್ಮೇಶ್ವರ ಮಂದಿರ ನೀವು ನೋಡ್ತಾ ಇದ್ದೀರಾ. ಬ್ರಹ್ಮೇಶ್ವರ ಮಂದಿರಕ್ಕೆ ದರ್ಶನ ಮಾಡಿದ್ರಿ. ಇನ್ನೊಂದು ಗೇಟ್ ಇದು, ಇನ್ನೊಂದು ಬ್ರಿಡ್ಜ್ ಇದು. ನಾವು ಆ ಬ್ರಿಡ್ಜಿಂದ ಬಂದಿದ್ವಲ್ಲ, ಈ ಬ್ರಿಡ್ಜ್ ನೋಡಿ. ಇಲ್ಲಿಂದ ನದಿ ಹತ್ರ ಕಾಣ್ತಾ ಇದೆ. ಡ್ಯಾಮ್ ಹತ್ರ ಇದೆ ನೋಡಿ, ಡ್ಯಾಮ್ ಹತ್ರ ಇದೆ. ಡ್ಯಾಮ್ ಎಲ್ಲ ಕಾಣ್ತಾ ಇದೆ, ಹತ್ರ ಇದೆ ಡ್ಯಾಮ್. ಇದು ಬ್ರಿಡ್ಜ್. ಅಲ್ಲಿ ಕೆಳಗೆ ಹೋಗೋಣ, ಅಲ್ಲಿ ಅಲ್ಲಿ ಲಿಂಗ ಏನು ಸಿಗ್ತಾವೆ ನೋಡೋಣ. ಹಂಗಾಶ್ ಹಂಗೆ ಹೋಗೋಣ.